ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ರಾಘವೇಂದ್ರ ತೀರ್ಥರು ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ಮತ್ತೆ ನವನರಸಿಂಹ ದೇವರ ಸನ್ನಿಧಾನ, ಮುಖ್ಯಪ್ರಾಣ ದೇವರ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೂರ್ತಿಗೆ ಇರ್ತಕ್ಕಂಥ 48 ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಭಗವಂತ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಅನುಗ್ರಹ ಚಾನಲ್ ವಿಶೇಷವಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹ ಭಕ್ತರಿಗೆಲ್ಲ ರಾಯರ ಅನುಗ್ರಹ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ರಾಘವೇಂದ್ರ ಸ್ವಾಮಿಗಳ ಹತ್ರ ಬೇಕಾದಷ್ಟು ಜನಗಳು ಹೋಗ್ತೀರಾ, ಪ್ರತಿಯೊಬ್ಬರಿಗೂ ಅನುಗ್ರಹ ಮಾಡ್ತಾರೆ ಅವರು. ಯಾಕೆಂದ್ರೆ ಯಾರಿಗೂ ಅನುಗ್ರಹ ಮಾಡೇ ಇಲ್ಲ ಅಂತಾರೆ, ಎಲ್ಲರಿಗೂ ಅನುಗ್ರಹ ಮಾಡ್ತಾರೆ. ಆದರೆ ಕೆಲವಾರು ಜನಗಳಿಗೆ ಅನುಗ್ರಹವನ್ನು ಮಾಡಿಲ್ಲ ಅಂತ ಪ್ರಶ್ನೆ ಬರುತ್ತೆ. ಹೇಳ್ತಾರೆ, ಇಷ್ಟೆಲ್ಲಾ ದಿವಸಗಳೆಲ್ಲ ನಾನು ರಾಯರ ಸೇವೆ ಮಾಡಿದ್ದೀನಿ, ಯಾಕೋ ಇಷ್ಟು ದಿವಸ ಆದ್ರೂ ನಂಗೆ ಫಲನೇ ಕೊಟ್ಟಿಲ್ಲ, ಯಾಕೆ ಈ ತರ ಮಾಡ್ತಾ ಇದ್ದಾರೆ ಗುರುಗಳು? ನಾನು ಎಲ್ಲರೂ ಏನೇನೋ ಮಾಡಿ ಎಲ್ಲ ಮಾಡ್ತಾರೆ, ನಾನು ಒಂದು ಪ್ರತಿದಿನ ನಾನು ರಾಯರ ಸೇವೆ ಮಾಡ್ತಾ ಇದ್ದೀನಿ, ರಾಯರಾಗಿ ನಮಗಿನ್ನು ಅನುಗ್ರಹ ಮಾಡಿಲ್ಲ. ಮಂತ್ರಾಲಯಕ್ಕೆ ಹೋಗ್ತೀನಿ, ರಾಯರ ಸೇವೆ ಮಾಡ್ತೀನಿ, 3 ದಿನ ಸೇವೆ ಮಾಡಿದ್ದೀನಿ, ಎಲ್ಲಾ ಮಠಗಳಿಗೂ ಹೋಗ್ತೀನಿ, ಎಲ್ಲಾ ಮಠದಲ್ಲೂ ಸೇವೆ ಮಾಡ್ತೀನಿ, ಯಾಕೆ ಈ ತರ ಆಗ್ತಾ ಇದೆ ಅಂತ ಕೇಳ್ತಾರೆ. ಎಷ್ಟೋ ಜನಗಳಿಗೆ ಇದೊಂದು ಸಂಶಯ ಇದೆ ಇದರಲ್ಲಿ. ಮತ್ತೆ ಯಾವ್ದಾರ ಪ್ರಯಾಣ ಮಾಡಿದಾಗ ರಾಯರ ಸ್ತೋತ್ರವನ್ನು ಹೇಳ್ಬೋದಾ? ಇವೆಲ್ಲ ಒಂದೊಂದು ಚಿಕ್ಕ ಚಿಕ್ಕ ಸಮಸ್ಯೆಗಳಿವೆಲ್ಲ. ಅದಕ್ಕೋಸ್ಕರ ಪ್ರಯಾಣ ಮಾಡಬೇಕಾದ್ರೆ, ಏನೇ ಮಾಡಬೇಕಾದ್ರೆ ಗುರುಗಳ ಒಂದು ಸ್ಮರಣೆಯನ್ನು ಮಾಡಿ, ಆ ಗುರುಗಳ ಸ್ಮರಣೆಯನ್ನು ಮಾಡ್ಕೊಂಡು ಹೋಗಿ ಆ ಗುರು ವಿಶೇಷವಾಗಿ ಯಾವುದೇ ಒಂದು ಆಪತ್ತುಗಳಿದ್ದರೂ ಪ್ರಯಾಣ ಮಾಡ್ತಕ್ಕಂಥವ್ರು ಆಗ್ತಾರೆ, ಅದರಲ್ಲಿ ಸಂಶಯನೇ ಇಲ್ಲ. ಮತ್ತೆ ಈ ಎಲ್ಲ ಚಿಕ್ಕ ಚಿಕ್ಕ ಸಮಸ್ಯೆಗಳು ಏನಪ್ಪಾ ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ವಿಶೇಷ ಅಂತೆ ಏನಪ್ಪಾ ಅಂದ್ರೆ, ವ್ಯಾಸಕೂಟ ಬೇರೆ, ದಾಸಕೂಟ ಅಂತ ಬೇರೆ. ವ್ಯಾಸಕೂಟ ಅಂದ್ರೆ ಶ್ರೀಪಾದರಾಜರು, ಬ್ರಹ್ಮಣ್ಯ ತೀರ್ಥರು, ರಘೋತ್ತಮ ತೀರ್ಥರು, ಮಂತ್ರಾಲಯ ಪ್ರಭು ರಾಘವೇಂದ್ರ ತೀರ್ಥರು, ಇವರೆಲ್ಲ ವ್ಯಾಸಕೂಟ ಅಂತಾರೆ. ದಾಸಕೂಟ ಅಂತಂದ್ರೆ ಪುರಂದರದಾಸರು, ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು, ಕನಕದಾಸರು, ಎಲ್ಲ ದಾಸರುಗಳಿಗೆ ವಿಶೇಷವಾಗಿರ್ತಕ್ಕಂಥದ್ದು ದಾಸಕೂಟ, ಅದು ವ್ಯಾಸಕೂಟ ಅಂತ ಕರೀತಾರೆ. ನಮ್ಮ ಗುರುಗಳಾಗಿರ್ತಕ್ಕಂಥವ್ರು ಒಬ್ರು ಮಹಾನುಭಾವರು ಜಗನ್ನಾಥ ದಾಸರು ಅಂತ. ಜಗನ್ನಾಥ ದಾಸರಿಗೆ ವಿಶೇಷವಾಗಿ ಅವರ ಹಿಂದಿನ ಜನ್ಮ ಬಂದು ಶ್ರೀನಿವಾಸಾಚಾರ್ಯರು ಅಂತ ಅವ್ರ ಹೆಸರು. ಆ ಶ್ರೀನಿವಾಸಾಚಾರ್ಯರು ವಿಜಯದಾಸರ ಶಿಷ್ಯರಾಗಿ ವಿಜಯದಾಸರ ಹತ್ರ ಇದ್ರು. ಅವರು ಒಬ್ಬರ ಊರಿಗೆ ಬಂದು ದಾಸಪ್ಪ ಅಂತ ಬಂದ್ರು. ಅವರೇ ವಿಜಯದಾಸರವರು. ಆ ದಾಸಪ್ಪ ಅಂತಕ್ಕಂಥವ್ರಿಗೆ ಅವ್ರೇನಪ್ಪ ಅಂತ ಹೇಳಿದ್ರೆ, ಯಾವಾಗಲೂ ಯಾಯವಾರವನ್ನು ಮಾಡಿ ಸಾವಿರಾರು ಜನಗಳಿಗೆ ಊಟವನ್ನು ಹಾಕ್ತಕ್ಕಂಥವ್ರು ಅವರು, ಭೃಗು ಋಷಿಗಳವರು. ಅಂತ ಮಹಾನುಭಾವರು ವಿಶೇಷವಾಗಿ ಚೀಕಲ ಪರಿವಿ ಅಂತಕ್ಕಂಥ ಕ್ಷೇತ್ರದಲ್ಲಿ, ಆ ಚೀಕಲ ಪರಿವಿಯಲ್ಲಿ ಇದ್ದಕ್ಕಂಥವ್ರು ಅವರು. ಆ ಪ್ರತಿ ಯಾತ್ರೆಯನ್ನು ಮಾಡೋರು, ಯಾವಾಗಲೂ ಯಾತ್ರೆಗಳನ್ನು ಮಾಡೋರು. ಯಾತ್ರೆಯನ್ನು ಹೇಗೆ ಅಂತಂದ್ರೆ, ಕಾಶಿಗೆ 4 ಬಾರಿ ನಡ್ಕೊಂಡು ಹೋಗಿ ಕಾಶಿ ಯಾತ್ರೆಯನ್ನು ಮಾಡಿರ್ತಕ್ಕಂಥವ್ರು. ತದನಂತರ ತಿರುಪತಿ ತಿಮ್ಮಪ್ಪನ ಹತ್ರ ಹೋಗ್ಬೇಕಾದ್ರೆ ಹೋಗ್ತಾ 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 ಜನಗಳು ಜಾಸ್ತಿ ಆಗ್ತಕ್ಕಂಥವ್ರು ಆಗೋರು. ಆ ಶ್ರೀನಿವಾಸ ದೇವರ ದರ್ಶನವನ್ನು ಮಾಡಕ್ ಹೋಗೋರು ಅವರು. ಆ ಶ್ರೀನಿವಾಸ ದೇವರ ದರ್ಶನ ಹೇಗೆ ಮಾಡೋರು ಅಂತಂದ್ರೆ ನಡ್ಕೊಂಡು ಹೋಗ್ತಾ ಇರೋರು ಅಂತವ್ರು. ಆ ಜೊತೆಗೆ ಅವರ ಶಿಷ್ಯರಾಗಿರ್ತಕ್ಕಂಥ ಗೋಪಾಲದಾಸರು ಕರ್ಕೊಂಡು ಹೋಗೋರಂತೆ. ಅದೇ ರೀತಿಯಾಗಿ ನಡ್ಕೊಂಡು ಹೋಗ್ತಾನೆ ಇರೋರಂತೆ. ಹೋಗ್ತಾ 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 ಜನಗಳೆಲ್ಲ ಸೇರೋರಂತೆ. ತಿರುಪತಿ ಬೆಟ್ಟವನ್ನು ಆಗಿನ ಕಾಲದಲ್ಲಿ ನಡ್ಕೊಂಡು ಹತ್ತಬೇಕಾಗಿರೋದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಆಗಿನ ಕಾಲದ ಜನ 205 ಜನ, 105 ಜನ, 300, 200 ಜನ, ಇಷ್ಟೇ ಜನ, ಜಾಸ್ತಿ ಹೋಗಕ್ ಆಗ್ತಾನೆ ಇಲ್ಲ, ನಡ್ಕೊಂಡು ಹೋಗ್ತಾ ಇರೋರಲ್ಲ ಆಗಿನ ಕಾಲ. ಆ ರೀತಿಯಾಗಿತ್ತದು. ಶ್ರೀನಿವಾಸ ದೇವರ ಒಂದು ಬ್ರಹ್ಮರಥೋತ್ಸವ, ಪ್ರತಿದಿನ ಬ್ರಹ್ಮರಥೋತ್ಸವ ನಡೆಯುತ್ತಲ್ಲಿ. ಅದೇ ರೀತಿಯಾಗಿ ಆ ಬ್ರಹ್ಮರಥೋತ್ಸವ ನಡೀಬೇಕು, ನಡೀತಾ ಇದೆ. ದಾಸರು ಆ ಹನುಮಂತ ದೇವರ ಒಂದು ಸನ್ನಿಧಾನದಲ್ಲಿ ಬಂದು ಕೂತ್ಕೊಂಡು ಆ ವಾಯುದೇವರನ್ನ ಸ್ಮರಣೆಯನ್ನು ಮಾಡಿ, ವಿಜಯದಾಸರು ಹನುಮಂತ ದೇವರ ಸ್ಮರಣೆಯನ್ನು ಮಾಡ್ಕೊಂಡು ಕೂತ್ಕೊಂಡಿದ್ರು. ಶ್ರೀನಿವಾಸ ದೇವರ ಒಂದು ರಥೋತ್ಸವ ಹೊರಡಬೇಕು. ಆ ಹೊರಡಬೇಕಾದ್ರೆ ಆ ಶ್ರೀನಿವಾಸ ದೇವರನ್ನ ದೇವಸ್ಥಾನವನ್ನು ಬಾಗಿಲ ಹಾಕಿ ಬೀಗ ಹಾಕಿ ಶ್ರೀನಿವಾಸ ದೇವರನ್ನು ತಗೊಂಬಂದು ಅಲ್ಲಿ ಮೆರವಣಿಗೆಗೋಸ್ಕರ ಕೂಡಿಸ್ತಾರೆ. ಅಲ್ಲಿ ಆ ಕೂಡಿಸಿದಾಗ ಮೆರವಣಿಗೆ ಎಳೀತಾರೆ. ಎಳಿಬೇಕಾದ್ರೆ ಆ ರಥ ಮುಂದಕ್ಕೆ ಹೋಗಿಲ್ಲ. ಯಾಕೆ ಹೋಗಿಲ್ಲ ಮುಂದಕ್ಕೆ ಅಂದ್ರೆ, ನಮ್ಮ ಗುರುಗಳಾಗಿರ್ತಕ್ಕಂಥ ವಿಜಯದಾಸರು ಭೃಗು ಋಷಿಗಳಿದ್ದಾರೆ. ಭಗವಂತ ಹೇಗೆ ಮಾಡ್ತಾನೆ, ಅನುಗ್ರಹ ಮಾಡ್ತಾನೆ ಅಂದ್ರೆ, ನಮ್ಮ ತಿರುಪತಿ ತಿಮ್ಮಪ್ಪ ಈ ರೀತಿಯಾಗಿ ಮಾಡ್ತಾನಂತೆ. ಯಾರನ್ನ ಒಬ್ಬನ ಮೇಲೆ ಎತ್ಕೊಬೇಕು ಅಂದಾಗ ಆ ಭಗವಂತ ಹೈಲೈಟ್ ಮಾಡ್ತಾನಂತೆ. ಯಾವ ರೀತಿ ಮಾಡ್ತಾನೆ ಅಂದ್ರೆ ಈ ರೀತಿ ವಿಜಯದಾಸರು ಕೂತಿದ್ದಾರೆ. ಆ ವಿಜಯದಾಸರು ಆಗ ಅಲ್ಲಿ ಮುಂದಕ್ಕೆ ಹೋಗೇ ಇಲ್ಲ. ಆ ದಾಸರು ಹನುಮಂತ ದೇವರಿಗೆ ಪೂಜೆ ಮಾಡ್ತಾ ಇದ್ದಾರೆ. ಹನುಮಂತ ದೇವರಿಗೆ ಪೂಜೆ ಮಾಡ್ಕೊಂಡು ನಮಸ್ಕಾರ ಮಾಡಿ ದೇವರನ್ನ ಮಾಡ್ತಾ ಇದ್ದಾರೆ ಅಲ್ಲಿ. ಆ ದೇವರ ಮಾಡ್ಬೇಕಾದ್ರೆ ಅವ್ರು ಕೇಳಿದ್ರಂತೆ, ಅಲ್ಲಿ ಒಬ್ಬ ರಥ ಎಳಿಬೇಕಾದ್ರೆ ಆಕಾಶದಲ್ಲಿ ನುಡಿತಂತೆ ಒಬ್ಬನಿಗೆ. ಅಲ್ಲಿ ದಾಸರಿದ್ದಾರೆ, ಅವನು ಕರ್ಕೊಂಬ ಮುಂದಕ್ಕೆ ಹೋಗುತ್ತೆ ಅಂದ್ರಂತೆ. ಆಗ ಅಲ್ಲಿ ನೋಡಿದ್ರೆ ಎಲ್ಲಿಲ್ಲ ದಾಸರಿಲ್ಲ ಇಲ್ಲ ಅಂದಾಗ, ಇಲ್ಲ ಶ್ರೀನಿವಾಸ ದೇವರ ಹತ್ರ ಕೂತಿದ್ದಾರೆ, ಅವ್ರನ್ನ ಕರೀರಿ ಅಂದ್ರಂತೆ. ಆಗ ಆ ಭಗವಂತ ಅಲ್ಲಿ ಶ್ರೀನಿವಾಸ ದೇವರು ಬಂದು, ಗುರುಳೇ ಬನ್ನಿ, ದಾಸರೇ ನೀವು ಬನ್ನಿ ಬನ್ನಿ ಅಂದ್ರಂತೆ. ಯಾಕಪ್ಪ ಅಂದ್ರಂತೆ ದಾಸರು, ವಿಜಯದಾಸರು ಮಹಾನುಭಾವರು ಅಲ್ವಾ, ಭೃಗುಋಷಿಗಳು ಕೇಳ್ಬೇಕ ಅವರು. ಸಾಕ್ಷಾತ್ ಭಗವಂತ ಹೇಗೆ ಮೆರೆಸ್ತಾನೆ ಅನ್ನೋದಕ್ಕೋಸ್ಕರವಾಗಿ ವಿಜಯದಾಸರನ್ನ ಹೆಂಗೆ ಆ ವಿಜಯದಾಸರು ಅಲ್ಲಿ ದಾಸರು, ವಿಜಯದಾಸರು ಬಂದು ಗುರುಗಳೇ ಅಂತ ನಮಸ್ಕಾರ ಮಾಡಿದಂತೆ. ಆ ರಥಕ್ಕೆ ನಮಸ್ಕಾರವನ್ನು ಮಾಡಿ ರಥವನ್ನು ನೀವೇ ಎಳಿಬೇಕು ಅಂದ್ರಂತ ಅವ್ರನ್ನ. ಎಷ್ಟು ಭಾಗ್ಯ ಕೊಟ್ಟು ಭಗವಂತ ನೀನು, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಪದುಮನಾಭನ ಪಾದ ಭಜನೆ ಸುಖವಯ್ಯ ಅಂದಾಗೆ ಎಲ್ಲ ಭಾಗ್ಯ ನನಗೆ ಕೊಟ್ಟಿದ್ಯೇನೋ, ರಥ ಎಳೆಯೋ ಭಾಗ್ಯ ನನಗೆ ಕೊಡ್ತಾ ಇದ್ದೀನೋ ನೀನು, ನಿನ್ನ ಅನುಗ್ರಹ ನಂಗೆ ಏನು ಉದ್ಧಾರ ಮಾಡ್ತಾ ಇದೀಯೋ ಅಂದಾಗ ಆ ರಥವನ್ನು ಮುಟ್ಟಿ ಎಳೆದಾಗ ಮುಂದಕ್ಕೆ ಹೋಯ್ತಂತೆ. ಹಾಗೆ ಅಂತ ಗುರುಗಳು ಪ್ರತಿಯೊಬ್ಬರನ್ನೂ ಉದ್ಧಾರ ಮಾಡ್ತಾರೆ ಅವರು. ಯಾಕೆಂದ್ರೆ ಯಾರನ್ನು ಉದ್ಧಾರ ಮಾಡೋದೇ ಇಲ್ಲ ಅಂತಲ್ಲ, ಕಾಲಕ್ರಮೇಣವಾಗಿ ನಾವು ದಾಸರು ಏನ್ ಮಾಡಿದ್ರು, ಪ್ರತಿದಿನ ಸ್ಮರಣೆಯನ್ನು, ಭಗವಂತನ ಸ್ಮರಣೆಯನ್ನು ಮಾಡೋರು. ಅವರು 40 ವರ್ಷ ಆದಮೇಲೆ ಜ್ಞಾನೋದಯ ಆಯಿತು ಅವರಿಗೆ. ಆ ಜ್ಞಾನೋದಯ ಆಗೋದೇ ನಿಧಾನ. ಅದಕ್ಕೋಸ್ಕರವಾಗಿ ಆ ಭಗವಂತನ ದಯ, ಗುರುಗಳ ದಯ ಆಗಬೇಕಾದ್ರೆ ಕೆಲವಾರು ದಿವಸ ತಗೊಳುತ್ತೆ. ಅದೇ ದುಷ್ಟಶಕ್ತಿಗಳೆಲ್ಲ ಆಗಬೇಕಾದ್ರೆ ತಕ್ಷಣದಲ್ಲಾಗತ್ತೆ. ಅದೇ ಗುರುಗಳ ಅನುಗ್ರಹ ಆಗಬೇಕಾದ್ರೆ, ರಾಯರ ಅನುಗ್ರಹ ಆಗಬೇಕಾದ್ರೆ ಕಾಲಕ್ರಮೇಣವಾಗತ್ತೆ. ಆ ಭಗವಂತ ಕೊಟ್ಟಾಗ ಶಾಶ್ವತ ಅದು. ಅದಕ್ಕೋಸ್ಕರವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ಅವರಿಗೆ ಬೆರೆಸಿದ್ರು. ಅವತ್ತಿಂದ ವಿಜಯದಾಸರನ್ನ ವಿಶೇಷವಾಗಿ ಕೊಂಡಾಡಿದ್ರು. ಆಗ ಬಂದು ಗುರುಗಳ ಹತ್ರ ಬಂದು, ರಾಯರ ಹತ್ರ ಬಂದು, ಗುರುಗಳೇ ನಿಮ್ಮ ದಯದಿಂದ ನಾನು ಇವತ್ತು ಭಗವಂತನ ಅನುಗ್ರಹದಿಂದ ರಥವನ್ನು ಎಳೆದೆ, ಆ ಭಗವಂತನೇ ಕಲಿಸ್ತಾ ಅಂದಾಗ ಆ ವಿಜಯದಾಸರನ್ನ ಆ ಭಗವಂತ ಏನ್ ಮಾಡ್ದ, ಇವರು ದಾಸರು, ಭೃಗುಋಷಿಗಳು, ಇವನು ಉದ್ಧಾರ ಮಾಡು ಅಂತ ಹೇಳಿದ್ರು. ಆಗ ಇದೆಲ್ಲ ಆಗಿದ ತಕ್ಷಣನೇ ಆ ಗೋಪಾಲದಾಸರನ್ನ ಉದ್ಧಾರ ಮಾಡಿದ್ರು. ಅದೇ ರೀತಿಯಾಗಿ ಜಗನ್ನಾಥ ದಾಸರನ್ನು ಉದ್ಧಾರ ಮಾಡಿದ್ರು. ಇಂಥ ಎಲ್ಲ ದಾಸಕೂಟವನ್ನೆಲ್ಲ ವಿಶೇಷವಾಗಿ ತಗೊಂಬಂದ್ರು ಅವರು. ಅದಕ್ಕೋಸ್ಕರವಾಗಿ ಅಂತ ಗುರುಗಳ ಒಂದು ಸ್ಮರಣೆಯನ್ನು ಮಾಡಿದಾಗ ಕೆಲವೇ ದಿನಗಳು ತೊಂದರೆ ಲೇಟ್ ಆದ್ರೂ ಭಗವಂತ ಶಾಶ್ವತವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಎಷ್ಟೋ ಜನಗಳಿಗೆ ಮಕ್ಕಳೇ ಇರಲ್ಲ, ಜ್ಞಾನ ಭಕ್ತಿ ಏನೋ ಒಂದು ಅನುಕೂಲ ಆಗಿರಲ್ಲ, 14 ವರ್ಷ ಆಗಿರುತ್ತೆ, 15 ವರ್ಷ ಆಗಿರುತ್ತೆ, ಮಕ್ಕಳ ಸಂತಾನನೇ ಭಾಗ್ಯ ಇರಲ್ಲ. ರಾಯರ ಸೇವೆಯನ್ನು ಮಾಡಿದೀವಿ ಗುರುಗಳೇ, ಏನ್ ಮಾಡೋದು ಹಿಂಗಾಗತ್ತೆ ಅಂತಾರೆ. ಯಾಕಂದ್ರೆ ಅವರ ದೇಹದಲ್ಲಾಗಿರ್ಬೋದು, ಬೇರೆ ರೀತಿಯಲ್ಲಾಗಿರ್ಬೋದು, ಏನೇನೋ ತೊಂದರೆಗಳಿರುತ್ತೆ, ಅದೆಲ್ಲ ಪರಿಹಾರ ಮಾಡ್ತಾರೆ. ಮತ್ತೆ ಗಂಡ ಹೆಂಡತಿ ಸಮಸ್ಯೆಗಳಿರುತ್ತೆ, ರಾಯರ ಅನುಗ್ರಹನೇ ಆಗಿಲ್ಲ, ಇಷ್ಟೆಲ್ಲ ನಾವು ಮಾಡೋದು ರಾಯರು ನಮ್ಗೆ ಯಾಕ್ರಿ ಅನುಗ್ರಹ ಮಾಡಿಲ್ಲ ಅಂತಾರೆ. ಯಾಕೆ ಅನುಗ್ರಹ ಮಾಡಲ್ಲ? ಯಾವುದೋ ದೊಡ್ಡದೊಂದು ತೊಂದರೆ ಇರುತ್ತೆ, ಆ ತೊಂದರೆ ಎಲ್ಲ ಪರಿಹಾರ ಮಾಡ್ತಾರೆ ಅವರು. ಚಿಕ್ಕ ತೊಂದರೆಯಲ್ಲಿ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರುಗಳ ಒಂದು ಸೇವೆಯನ್ನು ಯಾರು ಮಾಡ್ತೀರಾ ಅವ್ರನ್ನೆಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಯಾಕೆಂದ್ರೆ ಭಗವಂತ ಹೇಳಿದಾನಂತೆ, ನರಸಿಂಹದೇವರು ಏನ್ ಹೇಳಿದ್ದಾರೆ ಅಂತಂದ್ರೆ, ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯು ನಮಾಮ್ಯಹಂ. ಆ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಇವ್ರನ್ನೆಲ್ಲರನ್ನು ಕರ್ಕೊಂಡ್ ಬರ್ತೀನಿ, ನರಸಿಂಹ ಭಗವಂತ ನಾರಾಯಣ ಕೃಷ್ಣ ನೀವೆಲ್ಲ ಕರ್ಕೊಂಬರ್ತೀನಿ, ಆ ಕರ್ಕೊಂಬಂದಿರೋನೆಲ್ಲರೂ ಉದ್ಧಾರ ಮಾಡ್ಬೇಕಪ್ಪ ಅಂದ್ರಂತೆ. ಯಾರನ್ನು ಉದ್ಧಾರ ಮಾಡ್ಬೇಕು? ನನ್ನ ಯಾರು ನೆನೆಸ್ಕೊಂಡು ರಾಘವೇಂದ್ರ ರಾಗಪ್ಪ ಅಂತ ಬರ್ತಾರೋ, ಅವರು ನನ್ನಲ್ಲಿ ಸ್ಮರಣೆ ಮಾಡ್ತಾರೋ, ನನ್ನಲ್ಲಿ ಪೂಜೆಯನ್ನು ಯಾರು ಮಾಡ್ತಾರೋ ಅವನ್ನೆಲ್ಲರನ್ನು ಕರ್ಕೊಂಬರ್ತೀನೋ ಭಗವಂತ, ಅವನ್ನೆಲ್ಲ ನೀನೇ ಉದ್ಧಾರ ಮಾಡ್ಬೇಕು ಅವನ್ನೆಲ್ಲ ಅಂದ್ರಂತೆ. ಆಯ್ತಪ್ಪ ತಥಾಸ್ತು ಅಂದ್ಬಿಟ್ಟಂತೆ. ಅದಕ್ಕೋಸ್ಕರವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಯಾರು ಸ್ಮರಣೆಯನ್ನು ಮಾಡ್ತೀರಾ, ಯಾರು ರಾಯರಾಯ ರಾಯರೇ ಅಂತೀರಾ, ಇಲ್ಲ ರಾಗಪ್ಪ ಅಂತೀರಾ, ರಾಯರ ಮಂತ್ರಾಕ್ಷಿಯನ್ನು ಮುಟ್ತೀರಾ, ರಾಯರ ಮುತ್ತಿಗೆಯನ್ನು ತಗೊಂತೀರಾ, ರಾಯರನ್ನ ದರ್ಶನವನ್ನು ಮಾಡ್ತೀರಾ, ಎಲ್ಲಿ ಎಲ್ಲಿ ಏಕಾದಶಿ ಆಗಿರ್ಬೋದು, ಬೇರೆ ದಿವಸ ಆಗಿರ್ಬೋದು, ರಾಯರ ಬೃಂದಾವನ ನೋಡ್ತೀರಾ, ಆ ರಾಯರೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಇಂಥ ರಾಘವೇಂದ್ರ ಸ್ವಾಮಿಗಳನ್ನ ಯಾರು ಪ್ರತಿದಿನ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಮಾಡಿ ಸ್ವೀಕಾರವನ್ನು ಮಾಡ್ತಾರೋ ಅವ್ರಿಗೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ ನಮ್ಮ ಗುರುಗಳು. ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ ಅಂತ ಗುರುಗಳು ವಿಶೇಷವಾಗಿ ಎಲ್ಲರಿಗೂ ನಮ್ಮ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯ ಪ್ರಾಣ ದೇವರು, ಅದರಲ್ಲೂ ವಿಶೇಷವಾಗಿ ಮಂತ್ರಾಲಯ ಪ್ರಭು ರಾಘವೇಂದ್ರ ತೀರ್ಥರು ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನ, ಇರ್ತಕ್ಕಂಥ ಕಷ್ಟಗಳೆಲ್ಲ ಪರಿಹಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿ ಆಗಿರ್ತಕ್ಕಂಥ ಯಾಕೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣವನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ರಾಯರ ಅನುಗ್ರಹ ಚಾನಲ್ ವಿಶೇಷವಾಗಿರ್ತಕ್ಕಂಥ ಚಾನಲ್ ಇದು, ರಾಯರ ಭಕ್ತರಿಗೋಸ್ಕರ ಮಾಡಿರ್ತಕ್ಕಂಥದ್ದು. ಈ ರಾಯರ ಚಾನಲ್ ಮಾಡುವ ಉದ್ದೇಶ ಏನೂ ಇಲ್ಲ, ರಾಯರಿಗೆ ಒಂದು ಬೆಳ್ಳಿ ಕವಚವನ್ನ ಮಾಡಬೇಕು ಅಂತ ರಾಯರ ಒಂದು ಸಂಕಲ್ಪ ಆಗಿದೆ. ಆ ಸಂಕಲ್ಪದ ಪೂರ್ವಕವಾಗಿ ಮಾಡ್ತಾ ಇದ್ದೀವಿ. ಆ ಗುರುಗಳೆಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।